ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಪ್ರಚಾರ ಕಾರ್ಯಕ್ರಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಾವೇರಿ ಜಿಲ್ಲೆ ಶಿಗ್ಗಾಂವ ತಾಲೂಕಿನ ಬಂಕಾಪುರ ಬಸ್ ನಿಲ್ದಾಣದಲ್ಲಿ ಆಯೋಜಿಸಲಾಗಿತ್ತು. ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
ರಾಷ್ಟ್ರವನ್ನಾಗಿ ಅಳಿಸಿ ಹಾಕುತ್ತೇವೆ. ಭಾರತ ಸಂಕಲ್ಪ ಯಾತ್ರೆಯ.
ಒಣಗ್ತಾ ಇದ್ದಂಥ
ದೂರದರ್ಶನದೊಂದಿಗೆ ಫಲಾನುಭವಿ ಲಿಂಗರಾಜ ಹಳವಳ್ಳಿ, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದ್ದು, ಅದರಿಂದ ಕೃಷಿ ಚಟುವಟಿಕೆಗಳು ಅಭಿವೃದ್ಧಿಪಡಿಸಲು ಸಹಕಾರಿಯಾಗಿದೆ ಎಂದರು.
ಇಲ್ಲ, ಅದರಲ್ಲಿ ಹಂಗಾಗಿ ಬಿಟ್ಟಿದ್ರೆ ನಾನು ಮಿಷನಿಂದ ಮಿಷನ್ ತಗೊಂಡು ನೀರು ಹಾಸದೇ ಇದ್ದರೆ ನನಗೆ ಬೆಳೆ ಕೈ ಸೇರ್ತಿರ್ಲಿಲ್ಲ. ಆ ಮಷಿನ್ ತೊಗೊಂಡು ನೀರು ಹಾಸಿದ್ರಿಂದ ನನಗೆ ಎಕರೆಗೆ ಒಂದು ಇಪ್ಪತ್ತೈದು ಕ್ವಿಂಟಲ್ನಷ್ಟು ಗೋವಿನ ಜೋಳ ಇಳುವರಿ ಬಂತು. ಅದರಿಂದ ಆ ಆರು ಸಾವಿರ ರೂಪಾಯಿದಿಂದ ನನಗೆ ಹೆಚ್ಚಿಗೆ ಅನುಕೂಲ ಆಗೈತಿ.
ದುಡ್ಡನ್ನು ಬಂತು.
ಮತ್ತೋರ್ವ ಫಲಾನುಭವಿ ಬಸವರಾಜ ನಾರಾಯಣಪುರ, ನಷ್ಟಗೊಂಡ ಬೆಳೆಗೆ ಫಸಲ್ ಬಿಮಾ ಯೋಜನೆಯಿಂದ ವಿಮಾ ಪರಿಹಾರ ಲಭಿಸಿರುವುದು ಅನುಕೂಲವಾಗಿದೆ ಎಂದರು.
ನಾವು ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಗೊಂಜಾಳಕ್ಕೆ ನಾವು ಲಾಸ್ಟ್ ಟೈಮ್ ತುಂಬಿದ್ವಿ. ಅದನ್ನು ಹದಿಮೂರು ಸಾವಿರದ ಆರುನೂರು ರೂಪಾಯಿ ಒಂದು ಎಕರೆದಂತ ನಮಗೆ ಗೊಂಜಾಳಕ್ಕೆ ಬ ಬಂದಿದೆ. ಹೀಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಯೋಜನೆಯಿಂದ ನಮ್ಗೆ ಅನುಕೂಲ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಗೆ ಈ ಮೊದಲು
ಫಲಾನುಭವಿ ರೂಪ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸಂಪರ್ಕ ದೊರೆತಿದ್ದು, ತಮಗೆ ಸಮಯದ ಉಳಿತಾಯವಾಗಿದೆ ಎಂದರು.
ಗಂಡಸರಿಗೆ ಬೇಗ ಏನು ಅಡುಗೆ ಮಾಡಿ ಹಾಕಕ್ಕೆ ಆಗ್ತಿರ್ಲಿಲ್ಲ, ತುಂಬ ಲೇಟ್ ಆಗ್ತಿತ್ತು. ಇದರಿಂದ ತುಂಬ ಅನಾನುಕೂಲ ಆಗ್ತಿತ್ತು. ಈಗ ಗ್ಯಾಸ್ ಬಂದಿರೋದ್ರಿಂದ ಫ್ರೀ ಉಜ್ವಲ ಯೋಜನೆಯಿಂದ ತುಂಬ ಅನುಕೂಲವಾಗಿದೆ. ಅವರಿಗೆ ತುಂಬ ಧನ್ಯವಾದಗಳು.
ಸೌಲಭ್ಯದಿಂದ
ಬಂಕಾಪುರ ಪುರಸಭೆಯ ಮುಖ್ಯಾಧಿಕಾರಿ ಶಿವಪ್ಪ ಎ ಸರ್ಕಾರದ ಯೋಜನೆಗಳಿಂದ ವಂಚಿತರಾದವರಿಗೆ ಮಾರ್ಗದರ್ಶನ ನೀಡಲು ಈ ಕಾರ್ಯಕ್ರಮ ಮುಖ್ಯವಾಗಿದೆ ಎಂದರು.
ವಿಫಲರಾಗಿರ್ತಾರೆ ಅಂಥವ್ರಿಗೆ ನೀವೊಬ್ರು ಮಾದರಿ ಹಾಕಬೇಕು ಅಂತ ಹೇಳಿ ಈ ಸೌ ಈ ಸರ್ಕಾರದ ಕಾರ್ಯಕ್ರಮಗಳ ಮತ್ತು ಸೌಲಭ್ಯಗಳ ಎಲ್ಲ ನೀವು ವಿವಿಧ ಯೋಜನೆಗಳ ಫಲಾನುಭವಿಗಳಾಗಿ ತಾವು ಸಕ್ರಿಯವಾಗಿ ಈ ಸೌಲಭ್ಯವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ನನ್ನ ಈ ವೇದಿಕೆಯಲ್ಲಿ ಎರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಜಾಗೃತಿ ಕಾರ್ಯಕ್ರಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಡಿಕಲ್ಲು ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಈ ವೇಳೆ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಆರೋಗ್ಯ ಇಲಾಖೆಯ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
ನಮ್ಮ ರಾಷ್ಟ್ರವನ್ನಾಗಿ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು
ನಮ್ಮ ಪರಂಪರೆಯನ್ನು.
ಸನ್ಮಾನ್ಯ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರು ಸಹ ಇಲ್ಲಿ ಬಹಳ ಹೆಚ್ಚಿನ ಜನಸಂಖ್ಯೆಯಲ್ಲಿ.
ಕೊಂಡಿದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ವನಿತಾ, ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸುರಕ್ಷಾ ಯೋಜನೆಯನ್ನು ಮಾಡಿಸಿ ಪ್ರತಿ ತಿಂಗಳು ಹಣವನ್ನು ಉಳಿತಾಯ ಮಾಡುತ್ತಿದ್ದೇನೆ, ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತದೆ ಎಂದರು.
ಈ ಯೋಜನೆ ಮುಖಾಂತರ ಹಣ ಉಳಿತಾಯ ಮಾಡಿ ವಿದ್ಯಾಭ್ಯಾಸದ ಟೈಮ್ಗೆ ಹಣ ಹೊಂದಿಸೋದಕ್ಕೆ ತುಂಬ ಸಹಾಯ ಆಗಿದೆ. ಕೇಂದ್ರ ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳಿಗಾಗಿ ಇದು ಅಂತದ್ದು ತುಂಬ ಉಪಯೋಗಕರವಾಗಿದೆ.
ಮತ್ತೋರ್ವ ಫಲಾನುಭವಿ ನಾಗವೇಣಿ, ಮಾತೃವಂದನಾ ಯೋಜನೆಯಿಂದ ಗರ್ಭಿಣಿಯರಿಗೆ ಉಚಿತ ಚಿಕಿತ್ಸೆ, ಪೌಷ್ಟಿಕ ಆಹಾರ ನೀಡುವುದರಿಂದ ಗರ್ಭಿಣಿಯರ ಆರೋಗ್ಯ ಸುಧಾರಣೆಯಾಗುತ್ತಿದೆ ಎಂದರು.
ಮಧ್ಯಾಹ್ನ ಪೌಷ್ಟಿಕಾಹಾರ, ಚಿಕ್ಕಿ, ಮೊಟ್ಟೆ, ಬಿಸಿ ಊಟ ಎಲ್ಲ ಕೊಡ್ತಾರೆ. ಅದರ ಯೋ ಅದರ ಯೋಜನೆಯಲ್ಲಿ ಐದು ಸಾವಿರ ರೂಪಾಯಿಗಳನ್ನ ಮೂರು ಕಂತುಗಳಲ್ಲಿ ಹಾಕಿ ನಮಗೆ ತುಂಬ ಎಲ್ಪ್ ಮಾಡಿದ್ದಾರೆ. ಇದರಿಂದ ಹೆಣ್ಮಕ್ಳಿಗೆಲ್ಲ ತುಂಬ ಎಲ್ಪ್ ಆಗ್ತಿದೆ. ಕೇಂದ್ರ ಸರ್ಕಾರದ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯ ತುಂಬ ಸುಧಾರಣೆ ಆಗ್ತಾ ಇದೆ. ಈ ಯೋಜನೆ ಮಾಡಿರೋದು ತುಂಬಾನೇ ಅನುಕೂಲ ಆಗ್ತಾ ಇದೆ.
ಏನೋ ವ್ಯವಸಾಯ ಮಾಡ್ತೀವಿ,
ಫಲಾನುಭವಿ ರೈತ ಶಿವಣ್ಣ, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಸಹಾಯಧನ ಲಭಿಸುತ್ತಿದೆ, ಇದರಿಂದ ಕೃಷಿ ಚಟುವಟಿಕೆ ಬಲಪಡಿಸಲು ಸಹಕಾರಿಯಾಗಿದೆ ಎಂದರು.
ಇದರಿಂದ ತುಂಬ ಅನುಕೂಲ ಆಗಿದೆ. ನಾವು ಕೆ ಸಿ ಸಿಯಲ್ಲಿ ಅದ್ರ ಮೇಲೆ ಒಂದು ಐವತ್ತು ಸಾವಿರ ತೊಗೊಂಡಿದ್ವಿ. ಐವತ್ತು ಸಾವಿರ ಮೇಲೆ ಅದು ಮರುಪಾವತಿ ಮಾಡಿದ್ಮೇಲೆ ತಿರ್ಗಿ ಆಮೇಲೆ ಬ ಸು ಕಮ್ಮಿ ಬಡ್ಡಿಯಲ್ಲಿ ಮೋದಿ ಅವರು ಇದು ಮಾಡಿ ನಮಗೆ ಒಂದು ಲಕ್ಷ ಸಾಲ ಮಾಡಿಸಿದ್ರು. ಅದರಿಂದನೂ ತುಂಬ ಅನುಕೂಲ ಆಗಿದೆ.
ಕಿಸಾನ್ ಕ್ರೆಡಿಟ್ ಕಾರ್ಡ್
ಫಲಾನುಭವಿ ಶಶಿಧರ, ಮುದ್ರಾ ಯೋಜನೆಯಿಂದ ಸಾಲವನ್ನು ಪಡೆದು ಸೈಬರ್ ಕೇಂದ್ರವನ್ನು ಪ್ರಾರಂಭಿಸಿ ಸ್ವಯಂ ಉದ್ಯೋಗಿಯಾಗಲು ಅನುಕೂಲವಾಗಿದೆ ಎಂದರು.
ಅದನ್ನ ಮತ್ತೆ ನಾನು ಮರುಪಾವತಿ ಮಾಡಾದ್ಮೇಲೆ ನನಗೆ ಮತ್ತೆ ಒಂದು ಲಕ್ಷ ರೂಪಾಯಿ ಲೋನನ್ನು ನನಗೆ ಕೊಟ್ಟಿರುತ್ತೆ ಬ್ಯಾಂಕು. ಇದರಿಂದ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ನನಗೆ ತುಂಬ ಅನುಕೂಲ ಆಗಿದೆ. ಹಾಗೆ ನಮ್ಮ ಬೆಳವಣಿಗೆಗೆ, ರೈತರ ಬೆಳವಣಿಗೆ ಎರಡು ಮತ್ತು ಯುವಕರ ಬೆಳವಣಿಗೆ ಕೇಂದ್ರ ಸರ್ಕಾರದ ಯೋಜನೆಗಳು ತುಂಬ ಅನುಕೂಲವನ್ನು ಪಡಿಸ್ತಾ ಇದೆ.